ಹಾಯ್, ನಾನು Sandeep from Tech in Kannada. ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ನೀವು ತುಂಬ ಸಲ ನಾನು ಹೇಳಿರೋದನ್ನು ಕೇಳಿರ್ಬೋದು. ಏನು ಅಂದರೆ ಸೆನ್ಸಾರ್ ಇರೋದನ್ನು, ಸೆನ್ಸಾರ್ ಇರುವಂಥ ಮೊಬೈಲ್ ತೊಗೊಳ್ಳಿ, ಸೆನ್ಸಾರ್ ಇದೆಯೋ ಇಲ್ವೋ ಅಂತ ನಿಮ್ಮ ಮೊಬೈಲ್ ನೋಡಿ ತೊಗೊಳ್ಳಿ, ಆ ಸೆನ್ಸಾರ್ ಇದೆಯಾ ಈ ಸೆನ್ಸಾರ್ ಇದೆಯಾ ಅಂತ ತುಂಬ ಸಲ ಮಾತಾಡಿರ್ತೀನಿ. ಹಾಗಾದರೆ ಸೆನ್ಸಾರಿಂದ ಉಪಯೋಗ ಏನು, ಅದರಿಂದ ಅದರಲ್ಲಿರುವಂಥ ಅಡ್ವಾಂಟೇಜ್ಗಳನ್ನು ಯಾವ ರೀತಿ ನಮಗೆ ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಕೆಳಗಡೆ ಪಕ್ಕ ಒಂದು ಬೆಲ್ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಾವೇನಾದರೂ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನು ನಿಮಗೆ ತುಂಬ ಸಲ ಹೇಳಿರೋದನ್ನು ಕೇಳಿರ್ತೀರ ನೀವು. ಈ ಸೆನ್ಸಾರ್ ಇದ್ದರೆ ಮ್ಯಾಪ್ಸಲ್ಲಿ ಯೂಸ್ ಆಗುತ್ತೆ, ಮತ್ತು ಲೈಟ್ ಸೆನ್ಸಾರು, ಪ್ರಾಕ್ಸಿಮಿಟಿ ಸೆನ್ಸಾರು, ಆಮೇಲೆ ಜೈರೋಸ್ಕೋಪ್ ಸೆನ್ಸಾರ್, ಈ ರೀತಿ ತುಂಬ ಸೆನ್ಸರ್ಗಳ ಬಗ್ಗೆ ಹೇಳಿರ್ತೀನಿ ನಾನು ನಿಮಗೆ. ಅದರ ಅಡ್ವಾಂಟೇಜ್ ಏನು ಅಂತ ನೀವಿಲ್ಲಿ ನೋಡ್ಬೋದು. ನಾನು ಬೇಸಿಕಲಿ ನಿಮಗೆ ನಾಲ್ಕು ಮೇಯ್ನ್ ಸೆನ್ಸರ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ನಾಲ್ಕು ನಿಮಗೆ ತುಂಬ ಇಂಪಾರ್ಟೆಂಟು ಮತ್ತು ತುಂಬ ಯೂಸ್ ಆಗುತ್ತೆ. ಮೊದಲನೇದಾಗಿ ಪ್ರಾಕ್ಸಿಮಿಟಿ ಸೆನ್ಸಾರ್. ಪ್ರಾಕ್ಸಿಮಿಟಿ ಸೆನ್ಸಾರ್ ಯಾವಾಗ ಯೂಸ್ ಆಗುತ್ತೆ ಅಂದರೆ ನಿಮಗೆ ಫೋನ್ ಬಂದಾಗ ನೋಡ್ಬೋದು ನೀವು, ನಿಮ್ಮ ಫೋನನ್ನು ಕಿವಿ ಹತ್ರ ಇಟ್ಕೊಂಡ ತಕ್ಷಣ ನಿಮ್ಮ ಸ್ಕ್ರೀನಿನ ಲೈಟ್ ಆಫ್ ಆಗುತ್ತೆ, ನಿಮ್ಮ ಸ್ಕ್ರೀನ್ ಆಫ್ ಆಗಿಬಿಡುತ್ತೆ. ನೀವು ಇಲ್ಲಿ ನೋಡ್ಬೋದು, ಆ ಮೇಲ್ಗಡೆ ಒಂದು ಸೆನ್ಸರ್ ಇದೆ, ಮೇಲ್ಗಡೆ ಪಾರ್ಟಲ್ಲಿ ನೀವು ನೋಡ್ಬೋದು. ಈ ಪ್ಲೇಸಲ್ಲಿ ನೀವು ಫಿಂಗರನ್ನು ಇಟ್ಟ ತಕ್ಷಣ ನೀವು ಇಲ್ಲಿ ನೋಡ್ಬೋದು ಲೈಟ್ ಸ್ಕ್ರೀನ್ ಆಫ್ ಆಗಿಬಿಡುತ್ತೆ. ಇದು ಪ್ರಾಕ್ಸಿಮಿಟಿ ಸೆನ್ಸರ್ ಅಂತಾರೆ. ಇದು ನೀವು ಕಾಲ್ ಮಾಡಿದಾಗ ಸ್ಕ್ರೀನ್ ಆಫ್ ಆಗೋದಕ್ಕೆ ಯೂಸ್ ಆಗುತ್ತೆ, ನೀವು ಇಲ್ಲಿ ನೋಡ್ಬೋದು. ಮತ್ತು ಇನ್ನೊಂದು ಸೆನ್ಸರ್ ಏನು ಅಂದರೆ ಲೈಟ್ ಸೆನ್ಸರ್. ಲೈಟ್ ಸೆನ್ಸರ್ ಯಾವಾಗ ಯೂಸ್ ಆಗುತ್ತೆ ಅಂದರೆ ನೀವು ಮನೆ ಒಳಗಿರ್ತೀರ, ಮನೆ ಒಳಗೆ ಅಷ್ಟೊಂದು ಲೈಟ್ ಇರಲ್ಲ, ಕತ್ತಲೆ ಇರುತ್ತೆ. ಕತ್ತಲೆ ಟೈಮಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಸ್ಕ್ರೀನ್ನ ಬ್ರೈಟ್ನೆಸ್ಸು ಕಮ್ಮಿ ಆಗುತ್ತೆ. ನೀವು ಆಟೋ ಬ್ರೈಟ್ನೆಸ್ ಇಟ್ಟಿದ್ರೆ, ನೀವೇನಾದರೂ ಹೊರಗಡೆ ಹೋಗ್ತೀರಾ ಅಂದ್ಕೊಳ್ಳಿ, ಯಾಕೆ ಬಿಸಿಲಿರುತ್ತೆ, ಆ ಬಿಸಿಲು ಟೈಮಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಸ್ಕ್ರೀನ್ ಕಾಣ್ತಿರಲ್ಲ, ಬ್ರೈಟ್ನೆಸ್ ಕಮ್ಮಿ ಇದ್ದರೆ. ಅದರಿಂದ ಸ್ಕ್ರೀನ್ ಬ್ರೈಟ್ನೆಸ್ಸು ಆಟೋಮೆಟಿಕ್ಕಾಗಿ ಲೈಟನ್ನು ಸೆನ್ಸ್ ಮಾಡಿ ಬ್ರೈಟ್ನೆಸ್ಸನ್ನು ಜಾಸ್ತಿ ಮಾಡುತ್ತೆ. ಇದಕ್ಕೆ ಲೈಟ್ ಸೆನ್ಸರ್ ಯೂಸ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನಾನು ಕತ್ತಲೆ ರೂಮಲ್ಲಿದ್ದೀನಿ ಈಗ. ಆ್ಯಕ್ಚುಲಿ ಈಗ ನಾನು ಬ್ರೈಟ್ನೆಸ್ ತುಂಬ ಕಮ್ಮಿ ಇದೆ. ನಾನಾದರೂ ಆ ಒಂದು ಸೆನ್ಸಾರ್ ಪ್ಲೇಸ್ಗೆ ಒಂದು ಟಾರ್ಚನ್ನು ಬಿಟ್ಟರೆ ನೀವು ನೋಡ್ಬೋದು, ಟಾರ್ಚನ್ನು ಬಿಟ್ಟ ತಕ್ಷಣ ಆ ಒಂದು ಬ್ರೈಟ್ನೆಸ್ ತುಂಬ ಜಾಸ್ತಿ ಆಗಿಬಿಡುತ್ತೆ. ನಿಮ್ಗೆ ನೋಡಿ ಸ್ಕ್ರೀನು, ಆ ಬ್ರೈಟ್ನೆಸ್ಗೆ ಸ್ಕ್ರೀನೇ ಕಾಣ್ತಿಲ್ಲ, ಅಷ್ಟು ಬ್ರೈಟ್ನೆಸ್ ಜಾಸ್ತಿ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಬ್ರೈಟ್ನೆಸ್ ಟಾರ್ಚನ್ನು ತೆಗೆದ ತಕ್ಷಣ ಆ ಬ್ರೈಟ್ನೆಸ್ ಕಮ್ಮಿ ಆಗುತ್ತೆ ಸ್ವಲ್ಪ ಹೊತ್ತಲ್ಲಿ. ಮತ್ತು ಆ ಟಾರ್ಚನ್ನು ಹಾಕಿದ ತಕ್ಷಣ ಆ ಬ್ರೈಟ್ನೆಸ್ ಸ್ಕ್ರೀನಿಂದು ತುಂಬ ಜಾಸ್ತಿ ಆಗುತ್ತೆ. ನೀವು ಅದನ್ನು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಮುಂದಿನ ಸೆನ್ಸರ್ ಬಂದ್ಬಿಟ್ಟು ಮ್ಯಾಗ್ನೆಟೋಮೀಟರ್. ಈ ಮ್ಯಾಗ್ನೆಟೋಮೀಟರ್ ಎಲ್ಲಿ ಯೂಸ್ ಆಗುತ್ತೆ ಅಂದರೆ ನಮಗೆ ಮೊದಲನೇದಾಗಿ ಮ್ಯಾಪ್ಸಲ್ಲಿ. ನೀವು ಮ್ಯಾಪ್ಸಲ್ಲಿ ಈಗ ನೀವು ಜಿ ಪಿ ಎಸ್ ಆನ್ ಮಾಡಿರ್ತೀರ, ಎಲ್ಲಾದರೂ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗ್ತಿರ್ತೀರ ಅಂದ್ಕೊಳ್ಳಿ. ನೀವು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಯಾವ ಕಡೆ ಡೈರೆಕ್ಷನಲ್ಲಿ ನಡ್ಕೊಂಡು ಹೋಗ್ತಿದ್ದೀರಾ ಅಂತ ನೀವು ಇಲ್ಲಿ ನೋಡ್ಬೋದು. ಆ್ಯರೋ ಮಾರ್ಕ್ ಅಂದರೆ ಶ್ಯಾಡೋ ಥರ ಇಲ್ಲಿ ನೋಡ್ಬೋದು, ನೆರಳಿನ ಥರ ಅಲ್ಲಿ ಕ ಒಂದು ರೌಂಡ್ ಇದೆಯಲ್ಲ ನೋಡಿ, ಅದಕ್ಕೆ ನೆರಳಿನ ಥರ ಇದೆಯಲ್ಲ, ಆ ನೆರಳು ಯಾವ ಸೈಡ್ ಇದೆ ಆ ಸೈಡ್ ಹೋಗ್ತಿದ್ದೀರಾ ಅಂತ ಅದು ತೋರಿಸ್ತಿರುವಂಥದ್ದು. ಅದಕ್ಕೆ ಮ್ಯಾಗ್ನೆಟೋಮೀಟರ್ ಅಂತ ಅಂತಾರೆ. ಮ್ಯಾಗ್ನೆಟೋಮೀಟರ್ ಸೆನ್ಸರ್ ಮುಖಾಂತರ ಅದು ವರ್ಕ್ ಆಗುತ್ತೆ. ನೀವು ಯಾವ ಕಡೆ ನಡ್ಕೊಂಡು ಹೋಗ್ತೀರಾ ಆ ಕಡೆ ಶ್ಯಾಡೋ ನಿಮಗೆ ಅಂದರೆ ಆ ನೆರಳು ತೋರಿಸುತ್ತೆ. ಈ ಮ್ಯಾಗ್ನೆಟೋಮೀಟರ್ನ ಇನ್ನೊಂದು ಉಪಯೋಗ ಏನು ಅಂದರೆ ಕಾಂಪಾಸ್. ಉತ್ತರ ಯಾವುದು, ದಕ್ಷಿಣ ಯಾವುದು, ಪೂರ್ವ ಯಾವುದು, ಪಶ್ಚಿಮ ಯಾವುದು, ನೀವು ಮೊಬೈಲಲ್ಲೇ ಈ ಒಂದು ಮ್ಯಾಗ್ನೆಟೋಮೀಟರ್ ಮುಖಾಂತರ ನೀವು ಇಲ್ಲಿ ನೋಡ್ಬೋದು. ಈ ಅಪ್ಲಿಕೇಶನ್ ನೀವು ನೋಡ್ಬೋದು. ಈ ಮ್ಯಾಗ್ನೆಟೋಮೀಟರ್ ಅಂತ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಅದು ನಿಮ್ಮ ಮೊಬೈಲಲ್ಲಿ ಮ್ಯಾಗ್ನೆಟೋಮೀಟರ್ ಸೆನ್ಸಾರ್ ಇದ್ದರೆ ಮಾತ್ರ ನಿಮಗೆ ಇದು ಯೂಸ್ ಆಗುತ್ತೆ. ಇನ್ನು ಮುಂದಿನ ಒಂದು ಉಪಯುಕ್ತವಾದಂಥ ಸೆನ್ಸರ್ ಯಾವುದು ಅಂದರೆ gyroscope sensor. Gyroscope sensor main ಎಲ್ಲಿ ಯೂಸ್ ಆಗುತ್ತೆ ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಫೋಟೋ ತೆಗೆಯೋದಕ್ಕೆ ಅಥವಾ ಮ್ಯಾಪ್ಸಲ್ಲಿ ನೀವು ನ್ಯಾವಿಗೇಷನ್ ಮಾಡ್ತಿದ್ದೀರಾ ಅಂದರೂ ಕೂಡ ಜೈರೋಸ್ಕೋಪ್ ಸೆನ್ಸರ್ ಯೂಸ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಫೋಟೋ ತೆಗಿತಿದ್ದೀರಾ ಅಂದರೆ ಈ ಥರ ನೀವು ನೋಡ್ಬೋದು, ಯಾವ ಕಡೆ ತಿರುಗಿಸ್ತೀರಾ ಆ ಕಡೆಗೆ ಮುನ್ನೂರ ಐವತ್ತು ಡಿಗ್ರಿ ಫೋಟೋನ ನೀವು ತೆಗಿಬೋದು. ನಾನು ಇದ್ರ ಬಗ್ಗೆ ಒಂದು ವಿಡಿಯೋನೂ ಮಾಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು ಇದನ್ನು. ಈ ವಿಡಿಯೋ ನೋಡಿಲ್ಲ ಅಂದರೆ ಈ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಫೋಟೋ ತೆಗೆಯೋದಕ್ಕೆ ಒಂದು ಜೈರೋಸ್ಕೋಪ್ ಸೆನ್ಸರ್ ಯೂಸ್ ಆಗುತ್ತೆ. ಇದೇ ರೀತಿ ತುಂಬ ಸೆನ್ಸರ್ಗಳಿದೆ. ನನ್ನ ಪ್ರಕಾರ ಈ ನಾಲ್ಕು ಸೆನ್ಸರ್ಗಳು ತುಂಬ ಉಪಯೋಗ ಆಗುತ್ತೆ ಮತ್ತು ಫ್ರೀಕ್ವೆಂಟ್ ಆಗಿ ತುಂಬ ತುಂಬ ಯೂಸ್ ಮಾಡುವಂಥ ಸೆನ್ಸರ್ಗಳಿದು. ಇನ್ನು ನಿಮ್ಮ ಮೊಬೈಲಲ್ಲಿ ಯಾವ ಯಾವ ಸೆನ್ಸರ್ ಇದೆ ಅಂತ ನೀವು ನೋಡಬೇಕು ಅಂದರೆ ಸಿ ಪಿ ಯು ಝೆಡ್ ಅಂತ ಒಂದು ಪ್ಲೇಸ್ಟೋರಲ್ಲಿ ಅಪ್ಲಿಕೇಶನ್ ಸಿಗುತ್ತೆ. ಅದರಲ್ಲಿ ನೀವು ನಿಮ್ಮ ಮೊಬೈಲಲ್ಲಿ ಯಾವ ಯಾವ ಸೆನ್ಸರ್ ಇದೆ, ಯಾವ ಯಾವ ಸೆನ್ಸರ್ ಇಲ್ಲ ಅಂತ ನೀವು ಇದರಲ್ಲಿ ನೋಡ್ಬೋದು. ನೀವು ಇಲ್ಲಿ ಒಂದು ಅಪ್ಲಿಕೇಶನ್ನ ನೋಡ್ಬೋದು. ಇದು ನಮ್ಮ ಮೊಬೈಲಲ್ಲಿ ಇಷ್ಟು ಸೆನ್ಸರ್ಗಳಿದೆ, ಇಷ್ಟು ಸೆನ್ಸರ್ಗಳು. ನಿಮ್ಮ ಮೊಬೈಲಲ್ಲಿ ಏನಾದರೂ ಈ ಸೆನ್ಸರ್ಗಳು ಇದೆ ಅಂತ ಅಂದರೆ ಆ ಒಂದು ಸೆನ್ಸರ್ಗಳನ್ನ ನಿಮ್ಮ ಮೊಬೈಲಲ್ಲಿ ಒಂದು ಅಪ್ಲಿಕೇಶನಲ್ಲಿ ತೋರಿಸುತ್ತೆ. ನಿಮ್ಮ ಮೊಬೈಲಲ್ಲಿ ಆ ಸೆನ್ಸರ್ಗಳು ಇಲ್ಲ ಅಂದರೆ ಅದನ್ನು ತೋರಿಸಲ್ಲ. ಇದಿಷ್ಟು ಮೊಬೈಲ್ನಲ್ಲಿರುವಂಥ ಸೆನ್ಸರ್ಗಳ ಬಗ್ಗೆ. ನಿಮಗೆ ಇವತ್ತು ಸೆನ್ಸರ್ಗಳಿಂದ ಯೂಸ್ ಏನು, ಅಡ್ವಾಂಟೇಜ್ ಏನು, ಯಾವ ರೀತಿ ನಮಗೆ ಉಪಯೋಗ ಆಗುತ್ತೆ ಅಂತ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಕೆಳಗಡೆ ಥಮ್ಸ್ ಅಪ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.